ಚಿರಂಜೀವಿ ಅಭಿಮಾನಿ, ಪವನ್ ಕಲ್ಯಾಣ್ ಪವರ್ ಸ್ಟಾರ್ ಚಿರಂಜೀವಿ. ಚಿರಂಜೀವಿಯಲ್ಲಿ ಪವನ್ ಕಲ್ಯಾಣ್ ಹೋಗಿ ಕಾಲು ಮುಗಿದು ಆಶೀರ್ವಾದ ತಗೊಂಡು ಅಣ್ಣ ಹತ್ರ. ಅಂದ್ರೆ ಇದೇ ಇರ್ಬೇಕು ದೊಡ್ಡವ್ರಿಗೆ ಒಂದು ಗೌರವ. ಈಗ ಪವನ್ ಕಲ್ಯಾಣ್ ಬೇರೆ star, deputy chief minister of Andhra ಆಗ್ತಾರೆ. ಚಂದ್ರಬಾಬು ನಾಯ್ಡು ಕಿಂಗ್ ಮೇಕರ್. ನನ್ನ ಅವಧಿಯಲ್ಲಿ ನಿಮ್ಮೂರಿಗೆ ಏನ್ ಮಾಡಿದೆ ಅಂತ ಒಂಚೂರು CC road ಮಾಡಿಸಿದೀನಿ ನಾನು. ಜಲ್ ಜೀವನ್ ಮಿಷನ್ ಅವರು ಪ್ರತಿ ಮನೆಗೆ ಒಂದು ನಲ್ಲಿ ಕೊಡೋಕಂದಾಗ ನಾನೇ ಎಸ್ಟಿಮೇಟ್ ಫೈನಲ್ ಮಾಡಿ ಕಳಿಸಿದ್ದು. ಐಮಾಸ್ ಲೈಟ್ ನಾನೇ ಉದ್ಘಾಟನೆ ಮಾಡಿದ್ದು. ಪ್ರತಿ ತಂಡಿಗೆ ಐಮಾಸ್ ಲೈಟ್ ಹಾಕಿದ್ದೀನಿ. ಏನೋ ಒಂದು ತೃಪ್ತಿ. 24 ಗಂಟೆ ನನ್ನ ಫೋನ್ ಆನ್ ಇರ್ತದೆ. ನಾನು ಫೋನ್ ರಸ್ತೆ 6 ಕೋಟಿ ರಸ್ತೆ ನಮ್ಮ MN ಅಂತ ಕ್ಷೇತ್ರದಲ್ಲಿ ಎಲ್ಲಾ ರಸ್ತೆಗಳು ನೀಟಾಗಿ ಮಾಡಿದ್ದೀನಿ. ಸುಮಾರು ಲೋನ್ ಕೊಟ್ಟಿದ್ದೀನಿ, ಹಸು ಕೊಟ್ಟಿದ್ದೀನಿ, ಕರುಗಳು ಕೊಟ್ಟಿದ್ದೀನಿ, ಕಾರ್ಗಳು ಕೊಟ್ಟಿದ್ದೀನಿ. ಗೆಲ್ಲನ ಗಜ್ಜೆ ಗೆಲ್ಲ ಗೆಲ್ಲ ಎಷ್ಟು ಚೆನ್ನಾಗಿ ಆಡ್ತಾರೆ. ಸೂಪರ್ ಸ್ಟಾರ್ ಫ್ಯಾನ್, ಅವರ ಫಾಲೋ ಅಭಿಮಾನಿ, ನಾನು ರಾಜ್ಕುಮಾರ್ ಅಭಿಮಾನಿ.
ಸೂಪರ್ ಅಣ್ಣ.
మీరు పెరుకులాడితే నెక్స్ట్ వచ్చేలేదు ನೆಕ್ಸ್ಟ್ ನೈಟ್.
ಸೂಪರ್ ಅಣ್ಣ.
ಪಂಚಾಯಿತಿ ಅಧ್ಯಕ್ಷರಾದಂತ ಶ್ರೀನಿವಾಸ್ ಅವರೇ ಹಾಗೂ ಕಿಸಾನ್ ಕ್ರೆಡಿಟ್ ರಾಜ್ಯದ ಜನರಲ್ ಸೆಕ್ರೆಟರಿ ಆದಂತ ಸುಭಾಷ್ ಗೌಡ್ರೆ, ನಮ್ಮ SC ಘಟಕದ ಅಧ್ಯಕ್ಷರಾದಂತ Mulbagal ಕ್ಷೇತ್ರದ ಅಧ್ಯಕ್ಷರಾದಂತ ಮಾರಪ್ಪನವರೇ, ಆದರೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಇತರ ಗಣ್ಯರೇ, ಸ್ನೇಹಿತರೇ, ಕನ್ನಸಂದ್ರ ಗ್ರಾಮದ ಎಲ್ಲ ಪ್ರಮುಖ ಮುಖಂಡರೇ ಹಾಗೂ ನಮ್ಮ ಪಂಚಾಯಿತಿಯಿಂದ ಬಂದಿದ ತಕ್ಷಣ ಎಲ್ಲ ನನ್ನ ಸ್ನೇಹಿತರೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವತ್ತು ನನಗೆ ಬಹಳ ಸಂತೋಷ. ಯಾಕೆಂದ್ರೆ ಗಂಗಮ್ಮ ಮತ್ತು ಸತ್ಯಭಾಮ ಎರಡು ದೇವಸ್ಥಾನಕ್ಕೆ ಹೋಗಿದ್ವಿ. ಅದರ ಪ್ರಯುಕ್ತ ನಿಮ್ ಕರಗ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಸಂತೋಷ. ರಾತ್ರಿ ಎಲ್ಲ ನೀವು ಪಲ್ಲಕ್ಕಿಗಳ ಸಮೇತ ಇವತ್ತು ಬೀದಿ ಮೆರವಣಿಗೆ ಮಾಡಿ ದೇವರ ಕಣ್ತುಂಬಿಸ್ಕೊಂತೀರಿ. ಆ ಕುಲದೇವತೆ, ಆರಾಧ್ಯ ದೈವ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ. ಈಗ ಒಳ್ಳೆ ಮಳೆಗಳು ಆಗ್ತಾ ಇದೆ, ಬೆಳೆಗಳು ಒಳ್ಳೆ ಬೆಳೆಗಳನ್ನ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಈಗ ಮೊದಲು ಸಮುದ್ರದಲ್ಲಿ ಬೇಸಿಗೆಯಲ್ಲಿ ಬಹಳ ಕಷ್ಟ ಅನುಭವಿಸಿದ್ವಿ. ಇನ್ನ ಒಂದು ಇದು ಬರಲ್ಲ, ಕುಡಿಯೋ ನೀರಿಗೂ ತೊಂದರೆ ಆಗಲ್ಲ. ನನ್ನ ಅವಧಿಯಲ್ಲಿ 2018ರಿಂದ 23ರವರೆಗೂ ನಾನು MLA ಆಗಿ ಮಿನಿಸ್ಟರ್ ಆಗಿದ್ದಾಗ ನಿಮ್ಮೂರಿಗೆ ಏನ್ ಮಾಡಿದೆ ಅಂತ ಒಂಚೂರು ಹೇಳೋದು ನನ್ನ ಕರ್ತವ್ಯ. CC road ಮಾಡಿಸಿದೀನಿ, ನಾನೇ ನೋಡಿದೆ. ಜಲ್ ಜೀವನ್ ಮಿಷನ್ ಅವರು ಪ್ರತಿ ಮನೆಗೆ ಒಂದು ನಲ್ಲಿ ಕೊಡೋಕಂದಾಗ ನಾನೇ ಎಸ್ಟಿಮೇಟ್ ಫೈನಲ್ ಮಾಡಿ ಕಳಿಸಿದ್ದು. ಅದು ನೋಡಿ ಈಗ ಕಾರ್ಯಗತ ಆಗಿದೆ. ಎಲ್ಲ ಬೀದಿಯಲ್ಲಿ ನೋಡ್ಕೊಂಡ್ ಬಂದೆ, ನೀರು ಬರ್ತಾ ಇದೆ. ಜಲ್ ಜೀವನ್ ಮಿಷನ್ ಐಮಾಸ್ ಲೈಟ್ ನಾನೇ ಉದ್ಘಾಟನೆ ಮಾಡಿದ್ದು. ಪ್ರತಿ ಊರಿಗೂ 362 ಹಳ್ಳಿಯಲ್ಲಿ 250 ಹಳ್ಳಿಗೆ ಐಮಾಸ್ ಲೈಟ್ ಹಾಕಿದ್ವಿ. ಕೆಲವು ಕಡೆ 2, ಕೆಲವು ಕಡೆ 3 ಈ ತರ. ಅದು ಮೊದಲು ಇರ್ಲಿಲ್ಲ, ನಿಮ್ಗೆಲ್ಲ ಗೊತ್ತೇ ಇದೆ. ಹೆಚ್ಚಿಗೆ ಅನುದಾನ ತಂದು ನಾನು ಮಾಡೋದಕ್ಕೆ ಒಂದು ಅವಕಾಶ ಸಿಕ್ತು ನಾನು ಮಂತ್ರಿ ಆದಾಗ ಮಾಡಿ.
ಜನ ಈಗ ನನ್ನ ಬಗ್ಗೆ ಅಲ್ಲಲ್ಲಿ ಮಾತಾಡ್ತಾರೆ, ಒಳ್ಳೆ ಮಾತಾಡೋದು ಅಷ್ಟೇ ಕಾಸು ನನಗೆ ಸಂತೋಷ. ಮಾಡಿದ ಕೆಲಸಕ್ಕೆ ಏನೋ ಒಂದು ತೃಪ್ತಿ. ನೀವು ನನ್ನ ಅಲ್ಲಲ್ಲಿ ಹೊಗಳಿಕೆ ಮಾತ್ರ ಮಾತಾಡ್ತಿರಲ್ಲ, ಅದಕ್ಕೆ ನಾನು ಭಾರಿ ಆಭಾರಿಯಾಗಿದ್ದೀನಿ. ನಾನು ಈ ಅಧಿಕಾರದಲ್ಲಿ ಇರ್ಲಿ ಬಿಡ್ಲಿ, ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ. ಯಾಕಂದ್ರೆ ರೂಲಿಂಗ್ ಗೌರ್ಮೆಂಟ್, ಅರ್ಥ ಆಯ್ತಾ? ಈಗ ನಾನು ಸರ್ಕಾರದ ನಂದೊಂದು ಜವಾಬ್ದಾರಿ ಇದೆ, ಸ್ಟೇಟ್ ಜನರಲ್ ಸೆಕ್ರೆಟರಿ ಕಾಂಗ್ರೆಸ್ ಅಲ್ಲಿ ನಾನು ನಿಮ್ಗೆ ಏನ್ ಬೇಕಾದ್ರೆ ಕೆಲಸ ಕಾರ್ಯ ನಾನು ಮಾಡ್ತೀನಿ. 24 ಗಂಟೆ ನನ್ನ ಫೋನ್ ಆನ್ ಇರ್ತದೆ. ನಾನು ಫೋನ್ ಮಾಡೋದು ತೆಗೆದೇ ಯಾರಾದ್ರೂ ಇಲ್ಲ ಅಂತೀರಾ? ನೀವು ಯಾರಾದ್ರೂ ಮಾಡಿ ಫೋನ್ ತೆಗಿತೀನಿ. ಈಗಲೂ ಅಷ್ಟೇ ಸುಮಾರು ಜನ ನೀವು ಮಾತಾಡ್ತೀರಾ. ಆ ರಸ್ತೆ 6 ಕೋಟಿ ರಸ್ತೆ ನಮ್ಮ ಎಮ್ಮೆ ಹಂತದಿಂದ ಇಲ್ಲಿ ಎಲ್ಲರಿಗೂ ಈ ತಿರುನಳ್ಳಿ 6 ಕೋಟಿ ರೂಪಾಯಿ ರಸ್ತೆ ಮಾಡ್ತೀನಿ. ಇಡೀ ಕ್ಷೇತ್ರದಲ್ಲಿ ಎಲ್ಲಾ ರಸ್ತೆಗಳು ನೀಟಾಗಿ ಮಾಡಿದ್ದೀನಿ. ಎಲ್ಲ ಅಲ್ಲೊಂದು ಇಲ್ಲೊಂದು ಮಿಸ್ ಆಗಿರ್ಬೋದು, ಅದಕ್ಕೂ ಅನುದಾನ 120 ಕೋಟಿ ಮುಳುಪಾಗಿದೆ. ಅದನ್ನ ಈಗ ಕೆಲಸ ಕಾರ್ಯಗಳು ಶುರುವಾಗಿದೆ, ಟೆಂಡರ್ ಆಗಿದೆ, ವರ್ಕ್ ಅಲಾಟ್ ಆಗಿದೆ, ಕಾಂಟ್ರಾಕ್ಟರ್ ಮಾಡ್ತಾ ಇದ್ದಾರೆ. ಕುಡಿಯೋ ನೀರು ತೊಂದರೆ ಇಲ್ಲದಂಗೆ ಮಾಡಿದೆ ನನ್ನ ಅವಧಿಯಲ್ಲಿ, ನಿಮ್ಗೆ ಗೊತ್ತಿದೆ, ತೊಂದರೆ ಇಲ್ಲ. ಮಳೆಗಾಲದಲ್ಲಿ ಬೇಸಿಗೆ ಸ್ವಲ್ಪ ತೊಂದರೆ ಆಗಿರ್ಬೋದು, ಇಲ್ಲ ಅಂತಲ್ಲ. ಕೆರೆಗಳಿಗೆಲ್ಲ ನೀರು ತುಂಬಿಸಿದೆ, KC valley ನೀರು ತುಂಬಿಸಿದ್ದೀನಿ, ಅರ್ಥ ಆಯ್ತಾ? ಹೀಗಾಗಿ ನಿಮಗೆ ಅನೇಕ ಲೋನ್ಸ್ ಕೊಟ್ಟಿದ್ದೀನಿ. ಅಂಬೇಡ್ಕರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಚೇರ್ಮನ್ ಆದಾಗ ನಿಮಗೆ ಸುಮಾರು ಲೋನ್ ಕೊಟ್ಟಿದ್ದೀನಿ, ಹಸು ಕೊಟ್ಟಿದ್ದೀನಿ, ಕರುಗಳು ಕೊಟ್ಟಿದ್ದೀನಿ, ಕಾರ್ಗಳು ಕೊಟ್ಟಿದ್ದೀನಿ. ಇನ್ನೇನು ಬೇಕು ನಿಮಗೆ? ನನ್ನ ಅವಧಿಯಲ್ಲಿ ಏನೇನು ಬೇಕೋ ಎಲ್ಲಾನು ನಿಮ್ಮ ಋಣ ನಾನು ತೀರಿಸಿದ್ದೀನಿ ಅಂತ ಹೇಳ್ತಾ ಇಲ್ಲಿ ನಾನು ಕರೆದಿದ್ದೀರಿ. ಸಾಕು, ಹಬ್ಬ ಆಚರಣೆ ಮಾಡಿ ಪ್ರತಿಯೊಂದು ಊರಲ್ಲೂ ಈ ತರ ಮಾಡಿ ರಸಮಂಜರಿ ಮಾಡ್ತಾರೆ. ಯಾಕಂದ್ರೆ ನಮ್ಮ ಮಾತುಗಳಿಗಿಂತ ರಸಮಂಜರಿ ಕಾರ್ಯಕ್ರಮ ಕೇಳಿದ್ರೆ ನಿಮ್ಗೆ ಇಷ್ಟ. ಅದ್ರಲ್ಲಿ ಪುನೀತ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಂತಂದ್ರೆ ನಮ್ ಜನಕ್ಕೆ ಇಷ್ಟ. ಅದ್ರಲ್ಲಿ ಈಗ ಪವನ್ ಕಲ್ಯಾಣ್ ಬೇರೆ star, deputy chief minister of Andhra ಆಗ್ತಾರೆ. ಅವ್ರ ಹೆಸರು ಪದೇ ಪದೇ ಹೇಳ್ತಾ ಇದ್ರು ಅವರು. ಚಂದ್ರಬಾಬು ನಾಯ್ಡು ಕಿಂಗ್ ಮೇಕರ್. ಆಮೇಲೆ ನಮ್ಮ ಚಿರಂಜೀವಿಯಲ್ಲಿ ಪವನ್ ಕಲ್ಯಾಣ್ ಹೋಗಿ ಕಾಲು ಮುಗಿದು ಆಶೀರ್ವಾದ ತಗೊಂಡು ಅಣ್ಣ ಹತ್ರ. ಅಂದ್ರೆ ಇದೇ ಇರ್ಬೇಕು ದೊಡ್ಡವ್ರಿಗೆ ಒಂದು ಗೌರವ. ಪವನ್ ಕಲ್ಯಾಣ್ ಪವರ್ ಸ್ಟಾರ್, ನಮ್ಮ ಪುನೀತ್ ಪವರ್ ಸ್ಟಾರ್ ಹಿಂಗೆ ಪವರ್ ಸ್ಟಾರ್ ನಮ್ಗೆ ಹಂಚ್ಕೋಬೇಕು ಅವ್ರನ್ನ. ಅಷ್ಟು ಹೋರಾಟ ಮಾಡಿದ್ದಾರೆ. ಸರ್ಕಾರ ರಚನೆ ಆಗಿದೆ. ಯಾವುದೇ ಸರ್ಕಾರದಲ್ಲಿ ನಾವು ಯಾವ ಮೆಜಾರಿಟಿ ಬರುತ್ತೆ ರಚನೆ ಮಾಡ್ತಾರೆ. ದೇಶದ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕು ಅಂತ ನಮ್ಮ ಆಸೆ. ನಿಮಗೂ ಅಷ್ಟೇ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಸ್ಟೇಟ್ ಆಗಲಿ ಕೆಲಸ ಕಾರ್ಯ ಮಾಡಿ ಬಡವರಿಗೆ ಅಭಿವೃದ್ಧಿ ಕೆಲಸಗಳು ಮಾಡಲಿ. ನಿಮಗೆ ಬರೋಂತ ನಮ್ಮ ಕಾಂಗ್ರೆಸ್ ಸ್ಕೀಮ್ಗಳು ನಿಮ್ಗೆ ತಲುಪಿಲ್ಲ ಅಂದ್ರೆ ನಮ್ಗೆ ಹೇಳಿ, ನಿಮ್ಗೆಲ್ಲ ತಲುಪಂತ ಮಾಡ್ತೀನಿ. 5 ಪಂಚ ಯೋಜನೆಗಳಿದೆಯಲ್ಲ, ಅದನ್ನ ನೀವು ಆ ಒಂದು ಫಲ ಅನುಭವಿಸ್ಬೇಕು. ಅದೇನಾದ್ರೂ ಫಲಾನುಭವಿಗಳು ತೊಂದರೆ ಇದ್ರೆ ನನ್ನ ಗಮನಕ್ಕೆ ತನ್ನಿ, ಲೋಕಲ್ ಅಲ್ಲಿ ಲೀಡರ್ ಗಮನಕ್ಕೆ ತನ್ನಿ, ನಾವು ಮಾಡೋಣ ಅಂತ ಹೇಳ್ತಾ ನಮ್ಮ ಎಮ್ಮೆನಾಥ ಪಂಚಾಯಿತಿ ಅಲ್ಲಿ ಬಹಳ ಒಳ್ಳೆ ಪಂಚಾಯಿತಿ ಇದು, ಒಳ್ಳೆ ಲೀಡರ್ಸ್ ಇದ್ದಾರೆ. ನಮ್ಮ ಆ ಲೀಡರ್ಸ್ ಇಟ್ಕೊಂಡು ನೀವು ಏನ್ ಬೇಕು ಕೆಲಸ ಮಾಡ್ಕೊಳ್ಳಿ, ಅದ್ರ ಮೇಲೆ ಏನಾದ್ರು ಇದೆ ನನ್ಗೆ ಹೇಳಿ ಅಂತ ಹೇಳ್ತಾ ಜಾಸ್ತಿ ಹೊತ್ತು ಮಾತಾಡೋದು ಬೇಡ. ಒಳ್ಳೆ ಹಾಡುಗಳಾಗಿದ್ದಾರೆ ಆಗ್ಲೇ. ಗಲ್ಲು ಗಲ್ಲನ ಗಜ್ಜೆ ಗಲ್ಲು ಗಲ್ಲು ಎಷ್ಟು ಚೆನ್ನಾಗಿ ಆಡ್ತಾರೆ, ಸೂಪರ್ ಸಾಂಗ್.
ಹೊಡೀರಿ ಚಪ್ಪಾಳೆ ಆತ್ಮೀಯ ಸ್ನೇಹಿತರು.
ಹೊಡಿರಿ. ಈಗ ನಾನು ಡಾಕ್ಟರ್ ರಾಜ್ಕುಮಾರ್ ಫ್ಯಾನು, ಅವರ ಫಾಲೋಯರ್ ಅಭಿಮಾನಿ, ನಾನು ರಾಜ್ಕುಮಾರ್ ಅಭಿಮಾನಿ.
ಸೂಪರ್ ಅಣ್ಣ.
ಅದೇ ತರ ನಾನು ಚಿರಂಜೀವಿ ಅಭಿಮಾನಿ ತೆಲುಗು.
ತಮಿಳಲ್ಲಿ తెలుగు కన్నడ అంతా ఒకటే. తెలుగు కానీ కన్నడ కానీ అంతా ఒకటే. మేమంతా కన్నడ వాళ్ళు తెలుగు వాళ్ళు ఏం భేదం లేదు, ఏమీ లేదు, బాగుంటాము. ఇట్లే ఉండాలా. మీరు పెరికలాడితే నెక్స్ట్ వచ్చేలేదు. నెక్స్ట్ రావాలంటే సైలెంట్ గా ఉండాలా. ఏమే పాడి ఇంట్లోనే ఆరామంగా పోయి తినేసి పండుకున్నదండ పొలాకి చూసుకొని పండుకున్నాలా. సరేనా? వస్తా, గుడ్ నైట్.
ಸೂಪರ್ ಅಣ್ಣ, ಒಂದು ಜೋರ್ ಚಪ್ಪಾಳೆ. ಹಾತ್.